ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ Mohan ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಸಾಹಿತಿಗಳು ಹಾಗೂ ಕಲಾವಿದರ ಸಹಯೋಗದಲ್ಲಿ ಇವತ್ತು ನಾವು ಅಗ್ರಹಾರ ಬಡಾವಣೆಯಲ್ಲಿ ಮತದಾನ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮತದಾನ ಜಾಗೃತಿ ಅಭಿಯಾನಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿರುವಂತ ಹಿರಿಯ ರಂಗಕರ್ಮಿಗಳು, ಮೈಮ್ನಲ್ಲಿಯೇ ತನ್ನದೇ ಆದಂತ ಚಾಕಚಕ್ಯತೆಯನ್ನು ಮೆರೆದಿರುವವರು ನಮ್ಮ ಶ್ರೀಯುತ ಮೈಮ್ ರಮೇಶ್ ಅವರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತ ಕ್ರಿಯಾಶೀಲ ಅಧ್ಯಕ್ಷರಾದ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ ರವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಜಾಥಾವನ್ನ ಉದ್ಘಾಟಿಸಲಿದ್ದಾರೆ. ಅವರಿಗೆ ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಹಿರಿಯ ರಂಗಕರ್ಮಿಗಳಾದಂಥ ಶ್ರೀಯುತ ರಾಜಶೇಖರ್ ಕದಂಬರವರು, ಜಯಕವಿಗಳಾದಂಥ ಜಯಪ್ಪ ಹೊನ್ನಾಳಿಯವರು, ನಮ್ಮ ಮಾಜಿ ಅಧ್ಯಕ್ಷರಂತ ಶ್ರೀಯುತ ಎಂ ಚಂದ್ರಶೇಖರ್ ಅವರು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಖಜಾಂಚಿಗಳಾದಂಥ ಶ್ರೀಯುತ ಪ್ರಕಾಶ್ ಅವರು, ಜಂಟಿ ಕಾರ್ಯದರ್ಶಿಗಳಾದ ಶ್ರೀಯುತ ಪ್ರಕಾಶ್ ಅವರು, ಹಾಗೆ ನನ್ನೆಲ್ಲ ಬಹಳಷ್ಟು ಜನ ಕವಿ ಮಿತ್ರರು ಇಲ್ಲಿಗೆ ಬಂದಿದ್ದೀರಾ. ವಿದ್ಯಾಸಾಗರ ಕದಂಬರವರಿದ್ದಾರೆ. ನಮ್ಮ ಸಾಹಿತ್ಯ ದಾಸೋಹದ ನೇತೃತ್ವವನ್ನು ವಹಿಸಿಕೊಂಡು ಬಹಳ ಚೆನ್ನಾಗಿ ಕಾರ್ಯಕ್ರಮ ನಿರೂಪಿಸಿರುವಂತ ನಮ್ಮ ಪದ್ಮಾನಂದ್ ದಂಪತಿಗಳಲ್ಲಿ ಬಂದಿದ್ದಾರೆ. ಹಾಗೆ ನಮ್ಮ ಆಕಾಶವಾಣಿಯ ಮಿತ್ರ ನಮ್ಮ ರಮೇಶ್ ಅವರು ಬಂದಿದ್ದಾರೆ, ಎನ್ ವಿ ರಮೇಶ್ ಅವರು. ಹಾಗೆ ನಮ್ಮ ಸುಮತಿ ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ, ನಾರಾಯಣರಾವ್ ಅವ್ರು ಬಂದಿದ್ದಾರೆ, ಕೌಸಲ್ಯ ಅವರು ಇದ್ದಾರೆ, ಪ್ರವೀಣ್ ಇದ್ದಾರೆ, ಶ್ರೀಮತಿ ಅವರಿದ್ದಾರೆ, ಹಾಗೆ ನಾರಾಯಣರಾವ್ ಅವರಿದ್ದಾರೆ. ಬಹಳಷ್ಟು ಜನ ಇಲ್ಲಿ ನಮ್ಮ ಪುಟ್ಟಸ್ವಾಮಿ ಅವರಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಬಹಳಷ್ಟು ಚೆನ್ನಾಗಿ ಬಂದಿದೆ ಸೇರಿದ್ದೀರಾ. ಶ್ರೀಯುತ ವಾಸುರವರಿದ್ದಾರೆ. ನಮ್ಗೆ ಈ ಒಂದು ಕಂಜರಾದ ನಾಗೇಂದ್ರ ಅವರು ಬಂದಿದ್ದಾರೆ. ಕಂಜರಾದಲ್ಲಿ ಹಾಡುಗಳನ್ನ ನುಡಿಸಿರುವಂತ ನಮ್ಮ ಪರಮೇಶ್ ಉತ್ತರಹಳ್ಳಿ ಅವರು, ಕನ್ನಡ ಅಧ್ಯಾಪಕರು, ಇವರು ಕೂಡ ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಎಲ್ರಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಿಜವಾಗಿ ನಿಜವಾಗಿ
ಸ್ವಲ್ಪ ಅವ್ರ ಫೋಟೋ ತಗೋ.
ಇದು ಒಳ್ಳೆಯ ಕಾರ್ಯಕ್ರಮ. ಯಾಕಂದ್ರೆ ಇವತ್ತು ನಾವು ಸಮಾಜ ಹೆಂಗಿದೆ, ಸಮಾಜ ಯಾವ ತರ ಮುಂದುವರಿಬೇಕು, ಇಂದಿನ ಯುವ ಪೀಳಿಗೆಗಳು ಯಾವ ರೀತಿ ಈ ಸಮಾಜವನ್ನು ಕಟ್ಟಬೇಕೆಂಬಂತ ಉದ್ದೇಶದಿಂದ ನಾವಿವತ್ತು ಮತದಾರ ಮತದಾರರಾಗಿ ಬಂದಿದ್ದೇವೆ. ನಿಜವಾಗಿ ನಾವಿವತ್ತು ಯೋಚನೆ ಮಾಡಿ ಮತದಾನ ಮಾಡಬೇಕಾಗಿದೆ. ಇವತ್ತು ದೇಶ ಬಹಳ ಸಂಕಷ್ಟದಲ್ಲಿದೆ. ಅಲ್ಲಲ್ಲಿ ಕೊಲೆ, ಸುಲಿಗೆ, ಹಿಂಸೆ, ಕ್ರೌರ್ಯ ಎಲ್ಲ ನಡೀತಾ ಇದೆ. ಆದ್ರಿಂದ ನಾನು ಕೇಳುವುದಿಷ್ಟೇ, ಎಲ್ಲ ಯುವಕರು ಮುಂದೆ ಬರಬೇಕು. ಯುವಕರು ಮುಂದೆ ಬಂದು ಆಲೋಚಿಸಿ ಈ ಮತದಾನವನ್ನು ಮಾಡಬೇಕಾಗುತ್ತೆ. ಯಾರೋ ಮತದಾನವನ್ನು ಮಾಡದೆ ಕೂಡಬೇಡಿ, ಮತದಾನವನ್ನು ಮಾಡಲೇಬೇಕು, ಆದರೆ ಒಳ್ಳೆಯವರಿಗೆ ಮತದಾನ ಮಾಡಿ. ಇದೇ ನನ್ನ ಸಂದೇಶ. ಆದ್ರಿಂದ ಯುವಕರು ಇದಕ್ಕೆ ಮುಂದೆ ಬರಬೇಕು. ಯುವಕರು ಮುಂದಿನ ಪೀಳಿಗೆಯಲ್ಲಿ ಈ ಸಮಾಜವನ್ನು ಹೇಗೆ ಕಟ್ಟಬೇಕೆಂಬಂತಹ ಯೋಚನೆಯನ್ನು ಮಾಡಬೇಕಾಗುತ್ತೆ. ಆದ್ರಿಂದ ಈ ಒಂದು ಸಂದೇಶ ಎಲ್ಲ ಈ ನಮ್ಮ ದೇಶಕ್ಕೆ ಹರಡಲಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹರಡಲಿ, mysore ಜಿಲ್ಲೆಗೂ ಹರಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಮೈಮ್ ರಮೇಶ್ ಅವರಿಗೆ ಧನ್ಯವಾದಗಳು. ನಾವು mysore ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೂರು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸಹ ಈ ಕಾರ್ಯಕ್ರಮಗಳನ್ನು ಎಲ್ಲ ಕಡೆ ಮಾಡ್ತಾ ಬಂದಿದ್ದೇವೆ. ಇದು ಚಾಮರಾಜ ಕ್ಷೇತ್ರದ ಕೆ ಆರ್ ಕ್ಷೇತ್ರದ ಕೊನೆಯ ಸಮಾರಂಭ. ನಾವು ನಾವಿಲ್ಲೆಲ್ಲ ಸೇರಿದೀವಲ್ಲ, ನಮಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಅನೇಕರು ನಾವೀಗ ಜಾಥಾ ಮಾಡಿದಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಿಮ್ಗೆ ಎಷ್ಟು ಕೊಟ್ಟರು ನಮ್ಗೆ ಎಷ್ಟು ಕೊಡ್ತೀರಾ ನೀವು ಅಂತ ಕೇಳ್ತಾ ಇದ್ದಾರೆ. ಇನ್ನು ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಎಂಥ ವಿಕೃತ ಇನ್ನೂ ಕಾಡ್ತಾ ಇದೆ ಅಂತಂದ್ರೆ, ಸುಮಾರು ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳಾದರೂ ಸಹ ನಾವು ಕೆಲಕ್ಕೆ ಕೆಲವು ಹಲವಾರು ಸಂಕೋಲೆಗಳಿಂದ ಹೊರಬಂದಿಲ್ಲ. ಅದನ್ನ ಹೊರತರುವಂಥ ಕೆಲಸವನ್ನ ನಾವೀಗ ಮಾಡಬೇಕಾಗಿದೆ. ಯಾವ ರೀತಿ ಅವರಿಗೆ ಅರಿವು ಮೂಡಿಸುವುದು ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಅನೇಕರಿಗೆ ಸುಮಾರು ಇಪ್ಪತ್ತು ಭಾಗ ಜನ ಮತದಾನ ಅಂದ್ರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಮತದಾನ ಅಂದ್ರೆ ಎಲ್ಲ ದಾನಗಳಿಗಿಂತ ಪವಿತ್ರವಾದ ದಾನ. ಬಹುಶಃ ಐದು ವರ್ಷಗಳಿಗೆ ಒಂದ್ಸಾರಿ ಮಾಡುವಂತ ಈ ದಾನ ಏನಿದೆ, ಇದು ಭಾರತದ ಭವಿಷ್ಯವನ್ನ ಬರೆಯುವಂತ ಒಂದು ದಾನ. ಕೈಗೆ ಪ್ರತಿಯೊಬ್ಬ ವ್ಯಕ್ತಿಯು ಕಪ್ಪು ಶಾಯಿಯನ್ನು ಹಚ್ಚಿಕೊಳ್ಳುವ ಸಂದರ್ಭದಲ್ಲಿ ರುಜುವಾತು, ನಾನು ಈ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಟ್ಟಾಗಿ ಇದ್ದೇನೆ, ಮತ ಚಲಾವಣೆ ಮಾಡಿ ಬಂದಿದ್ದೇನೆ ಅಂತಕ್ಕಂಥ ರುಜುವಾತಿಗೆ ಕೈಗೆ ಕಪ್ಪು ಶಾಯಿಯನ್ನು ಹಚ್ಚುತ್ತಾರೆ. ಎಲ್ಲರೂ ಕೈಯಲ್ಲಿ ಕಪ್ಪು ಶಾಯಿ ಇರುವಂತೆ ನಾವು ಇಪ್ಪತ್ತೆರಡನೇ ತಾರೀಕು ನೋಡಿಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಇಪ್ಪತ್ತಾರನೇ ತಾರೀಕು ಇದೆ. ಹಾಗಾಗಿ ಹೆಚ್ಚು ಜನ ಯುವಕರು ಈ ಸಾರಿ ಈ ವಿಧಾನ ಈ ಸ ಇದು ಚುನಾವಣೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರನ್ನ ಬಹುಶಃ ಹೆಚ್ಚು ಜನ ಯುವಕರು ನಮ್ಗೆ ಹೇಳಿದಂತ ಮಾತು ಏನು ಅಂತಂದ್ರೆ, ರಜಾ ಇರುತ್ತೆ, ನಾವು ಪ್ರವಾಸ ಹೋಗ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಅವ್ರಿಗೆ ಮನವೊಲಿಸಿದ್ದೇವೆ ನಾವು ಸುಮಾರು ಜನ ವಿದ್ಯಾರ್ಥಿಗಳು, ನೀವೆಲ್ಲ ನಾಯಕರು ಹಾಗೆ ಮಾತಾಡಬಾರ್ದು, ನಿಮ್ಮ ಆದ್ಯ ಕರ್ತವ್ಯ ಇದು, ನಿಮ್ಮ ಒಂದು ಮಾತು ಮತು ಮತನೂ ಸಹ ಇಡೀ ದೇಶದ ವ್ಯವಸ್ಥೆಯನ್ನು ಕಾಪಾಡುವಂತ ಕೃಪೆಯನ್ನು ನೀಡ್ತದೆ. ಈಗಂತ ಇದು ಭವಿಷ್ಯದ ಭವಿಷ್ಯವನ್ನು ಬರೆಯುವಂತ ನೀವೇ ಹೀಗೆ ಹೇಳಿದ್ರೆ ಹಾಗೆ ಅಂತೇಳಿ ಅವರಿಗೆಲ್ಲ ಮನವೊಲಿಸಿದ್ದೇವೆ. ಬಹಳ ಮುಖ್ಯವಾಗಿ ಇದೊಂದು ರೀತಿ ಪವಿತ್ರವಾದ ಕೆಲಸ. ಈ ಪವಿತ್ರವಾದ ಮತದಾನದಲ್ಲಿ ಎಲ್ಲರೂ ಭಾಗಿಯಾಗುವಂತೆ ಮಾಡಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇಡೀ ವಿಶ್ವ ಭಾರತದ ಕಡೆ ನೋಡ್ತಾ ಇದೆ. ಇಡೀ ವಿಶ್ವದಲ್ಲಿ ಭಾರಿ ಬಲಿಷ್ಠವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಭಾರತದಲ್ಲಿ ಇದೆ.
ಹೀಗಾಗಿ ಇಲ್ಲಿ ಸಾವಿರಾರು ಭಾಷೆಗಳು, ನೂರಾರು ದೇವರು, ನೂರಾರು ವ್ಯವಸ್ಥೆಗಳು ಎಲ್ಲವನ್ನ ಮೀರಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತ ಗಟ್ಟಿಗೊಳ್ತಾ ಇದೆ. ಇದನ್ನು ಇನ್ನೂ ಸದೃಢ ಮಾಡುವಂತಹ ಹೊಣೆಗಾರಿಕೆ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಕಾಲ ಕಳೆಯೋ ಸಂದರ್ಭ ಇವಾಗ ಉತ್ಪತ್ತಿಯಾಗಿದೆ. ದಯಮಾಡಿ ನೀವು ಈ ಊರಿನಲ್ಲಿರಿ ಅಥವಾ ಎಲ್ಲಾದ್ರೂ ಪರ ಊರಿನಲ್ಲಿರಿ, ಆ ದಿನ ಮಾತ್ರ ತಪ್ಪದೆ ನಿಮ್ಮ ನಿಮ್ಮ ಮತಗಟ್ಟೆ ಎಲ್ಲಿದೆಯೋ ಅಲ್ಲಿಗೆ ಬಂದು ಮತದಾನ ಮಾಡಬೇಕಾದ್ದು ನಿಮ್ಮ ಕರ್ತವ್ಯ. ಹೆಚ್ಚಿಗೆ ನಾನು ಯುವಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ, ನೀವು ಎಷ್ಟರ ಮಟ್ಟಿಗೆ ನೀವು ನೂರಕ್ಕೆ ನೂರು ಪರ್ಸೆಂಟ್ ನೀವು ಮತದಾನ ಮಾಡಿದ್ರೆ ನಿಜವಾಗಲೂ ಅದೊಂದು ಅದ್ಭುತವಾದ ಕಾರ್ಯ ಅಂತಾನೆ ಹೇಳ್ಬೋದು. ನಮ್ಮ ಸಂವಿಧಾನದಲ್ಲಿ ಇವತ್ತೊಂದು ದಿವಸ ಒಂದು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಯುವಕರೇ ಮುಖ್ಯ ಕಾರಣ. ಆದ್ರಿಂದ ಯುವಕರು ಎಲ್ಲೇ ಇದ್ರೂ ಈ ಒಂದು ಕಾರ್ಯವನ್ನು ನಡೆಸಿ ಹೋಗ್ಬೇಕು ಅಂತ ಅವರಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಇಪ್ಪತ್ತಾರು ನೀವು ಎಲ್ಲೇ ಇರಿ, ಯಾವ ಸ್ಥಳದಲ್ಲಿರಿ, ಮೈಸೂರಿಗೆ ಬಂದು ನೀವು ಮತದಾನ ಮಾಡಬೇಕು ಅಂತ ನಿಮ್ಮನ್ನ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮತದಾರ ಬಂಧುಗಳೇ, ಏನು ಒಂದು ಚುನಾವಣಾ ಪರ್ವ ನಡೀತಾ ಇದೆ, ಇದು ಕೇವಲ ಕೇವಲ ಪಕ್ಷಗಳಿಗೆ ಮಾತ್ರ ಸೀಮಿತ ಅಲ್ಲ, ಇದು ಎಲ್ಲ ಮತದಾರರ ಕರ್ತವ್ಯವೂ ಕೂಡ. ಈ ಸಂದರ್ಭದಲ್ಲಿ ಈಗಾಗಲೇ ಹೇಳಿದ ಹಾಗೆ, ಹಿರಿಯರೆಲ್ಲರೂ ಕೂಡ ಹೇಳಿದ ಹಾಗೆ, ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ಅದರಲ್ಲೂ ಕೂಡ ಸಂವಿಧಾನದ ಆಶಯಗಳನ್ನಿಟ್ಟುಕೊಂಡು ಇಲ್ಲಿ ಆಡಳಿತಗಳು ಕೂಡ ನಡೀತಾ ಇರುವಂಥದ್ದು. ಈಗಾಗಲೇ ಹೇಳಿದ ಹಾಗೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸಮಾನತೆ, ಸಹಬಾಳು ಮತ್ತು ಭ್ರಾತೃತ್ವ ಇವೆಲ್ಲವೂ ಕೂಡ ಮೇಳೈಸಿರುವಂತಹ ಒಂದು ಮಹತ್ವದ ಭಾರತ ದೇಶ ಮತ್ತೆ ಚುನಾವಣೆಗೆ ಸಜ್ಜಾಗಿದೆ. ಏನು ನೀವು ಮಾಡುವಂಥ ಮತ, ಏನು ಐದು ವರ್ಷಕ್ಕೊಮ್ಮೆ ನಾವು ಮಾಡುವಂಥ ಮತ ಇಡೀ ದೇಶದ ಭವಿಷ್ಯವನ್ನ, ಇಡೀ ರಾಷ್ಟ್ರದ ಒಂದು ಸರ್ವತೋಮುಖ ಅಭಿವೃದ್ಧಿಯನ್ನು ಒಳಗೊಂಡಂಥದ್ದು. ಅದಕ್ಕೆ ತಮ್ಮೆಲ್ಲರ ಪಾಲುದಾರಿಕೆ ಬಹಳ ಅವಶ್ಯ. ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಜನರನ್ನ ಜಾಗೃತಿಗೊಳಿಸುವಂತ ಕೆಲಸ ಮಾಡ್ತಾ ಇದೆ. ಕೇವಲ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಷ್ಟೇ ತನ್ನನ್ನ ಒಳಗು ಮಾಡಿಕೊಳ್ಳದೆ ಅದರ ಆಚೆಗೂ ಕೂಡ ದೇಶದ ಭವಿಷ್ಯವನ್ನ, ನಾಡಿನ ಭವಿಷ್ಯವನ್ನ ಕಟ್ಟುವಂತ ದಿಕ್ಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಇಂಥ ಕೆಲಸಗಳನ್ನು ಮಾಡ್ತಾ ಇದೆ. ತಾವೆಲ್ಲರೂ ಕೂಡ ಪಾಲಿಸಿದ್ದೇ ಆದ್ರೆ, ಏನ್ ನೂರಕ್ಕೆ ನೂರರಷ್ಟು ಮತದಾನ ಮಾಡಿದ್ದೇ ಆದ್ರೆ ನಮ್ಮೆಲ್ಲರ ಶ್ರಮ ಸಾರ್ಥಕ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ದಯಮಾಡಿ ಎಲ್ಲ ಮತದಾರ ಬಂಧುಗಳು ಏನು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಅಲ್ಲಿ ಹೋಗಿ ಮತದಾನವನ್ನ ಮಾಡುವಂತ ಕೆಲಸವನ್ನ ಮಾಡಬೇಕು. ಆ ಮೂಲಕ ಸಮಗ್ರ ಭಾರತವನ್ನ ಕಟ್ಟಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊತಾ ಇದ್ದೇನೆ.
ಈ ಕಡೆ ಮಹಿಳೆಯರಿಗೆ ಕೊಡಿ.
ನಾವು ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬದಲ್ಲಿದ್ದೇವೆ.
ಶ್ರೀಮತಿ ಮಾತಾಡೋದಿದ್ರೆ
ಇದು ಹಬ್ಬವೂ ಹೌದು, ಸಂಭ್ರಮವೂ ಹೌದು. ನಾವೆಲ್ಲರೂ ಮಾಡಲೇಬೇಕಾದಂತ ಕರ್ತವ್ಯದ ದಿನ ಕೂಡ ಹೌದು. ಮತದಾನ ನಮ್ಮ ಖಡ್ಗವೂ ಹೌದು, ಗುರಾಣಿಯೂ ಹೌದು. ನಮ್ಮ ನಾಯಕರ ಆಯ್ಕೆ ನಮ್ಮಿಂದ, ನಮ್ಮ ಸರ್ಕಾರ ನಮ್ಮಿಂದಲೇ. ನಾವು ಅಂದು ಮತದಾನವನ್ನ ಮಾಡುವಲ್ಲಿ ವಿಫಲವಾದಲ್ಲಿ ನಮ್ಮ ನಾಯಕನನ್ನ ಆಯ್ಕೆ ಮಾಡುವಲ್ಲಿ ಕೂಡ ವಿಫಲರಾಗ್ತೀವಿ. ಅದು ನಮ್ಮ ಹಕ್ಕು ಮತ್ತು ಕರ್ತವ್ಯ. ನಮ್ಮ ನಿಜವಾದ ನಾಯಕನನ್ನ ಆಯ್ಕೆ ಮಾಡಲು ಸಂವಿಧಾನ ನಮಗೆ ಕೊಟ್ಟಂತ ಅತ್ಯಂತ ಉತ್ತಮವಾದ, ಅತ್ಯುನ್ನತವಾದಂತ ಅಧಿಕಾರ. ಅದಕ್ಕಾಗಿನೇ ಎಲ್ಲ ದಾನಗಳಲ್ಲಿ ಮಹಾದಾನ ಮತದಾನ ಅಂತ ನಾವು ಹೇಳ್ತಾ ಇರೋದು. ದಯಮಾಡಿ ಯಾವತ್ತು ರಜೆ ಇದೆ ಎನ್ನುವ ಕಾರಣಕ್ಕಾಗಿ ಎಲ್ಲೋ ತಾವು ಹೋಗದೆ ಕೂಡ ಜಾಗೃತರಾಗಿ ಬಹಳ ಎಚ್ಚರಿಕೆಯಿಂದ ಅವತ್ತು ಮತದಾನ ಮಾಡುವುದರ ಮೂಲಕ ನಮ್ಮ ನಾಯಕನನ್ನ ನಾವು ಆಯ್ಕೆ ಮಾಡಬೇಕಾಗಿದೆ.
ಸೈಡಿಗೆ ಹೋಗಿ.
ದೇಶ ದೊಡ್ಡ ಪ್ರಜಾರಾಜ್ಯ, ಪ್ರಜಾದೇಶ. ಇಡೀ ಭಾರತ ಅನ್ನೋದು ಇಡೀ ಪ್ರಪಂಚದಲ್ಲಿ ದೊಡ್ಡ ಪ್ರಜಾರಾಜ್ಯ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂಥದ್ದು. ಸಂವಿಧಾನದ ಅನೇಕ ಪರಿಚ್ಛೇದಗಳ ಪ್ರಕಾರ ಮತದಾನ ಅನ್ನೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನಮಗದು ಬೇಕು ಇದು ಬೇಕು ಅಂತ ಹೇಳಿ ನಮ್ಮ ಹಕ್ಕುಗಳನ್ನು ಪ್ರತಿಪಾದಿಸುವಾಗ ಮತದಾನವನ್ನು ಸೇರಿಸಿದಂತಹ ನಮ್ಮ ನಾಗರಿಕ ಕರ್ತವ್ಯಗಳನ್ನು ಮಾಡಲಿಕ್ಕೆ ಮರಿಬಾರದು.
ಚಲಾಯಿಸಿರಿ, ದೇಶವನ್ನು ಮುನ್ನಡೆಸಿರಿ. ಮತವನ್ನು ಚಲಾಯಿಸಿರಿ, ದೇಶವನ್ನು ಮುನ್ನಡೆಸಿರಿ. ಮತವನ್ನು ಚಲಾಯಿಸಿರಿ, ದೇಶವನ್ನು ಮುನ್ನಡೆಸಿರಿ. ಮತಗಟ್ಟೆಗೆ ಹೋಗೋಣ, ಮತವನ್ನು ಹಾಕೋಣ. ಮತಗಟ್ಟೆಗೆ ಹೋಗೋಣ, ಮತವನ್ನು ಹಾಕೋಣ. ಮತಗಟ್ಟೆಗೆ ಹೋಗೋಣ, ಮತವನ್ನು ಹಾಕೋಣ.
ಮತದಾನ ನಮ್ಮ ಹಕ್ಕು.
ಮರೆಯಬೇಡಿ ಮತವನ್ನು, ಮಾರಬೇಡಿ ಮತವನ್ನು, ಮರೆಯಬೇಡಿ ಸ್ವಾಭಿಮಾನವನ್ನು. ಮಾರಬೇಡಿ ಮತವನ್ನು,
ಮಾರಬೇಡಿ ಮತವನ್ನು, ಮರೆಯಬೇಡಿ ಸ್ವಾಭಿಮಾನವನ್ನು.
ಮಾರಬೇಡಿ ಮತವನ್ನು, ಮಾರಬೇಡಿ ಮತವನ್ನು, ಮರೆಯಬೇಡಿ ಸ್ವಾಭಿಮಾನವನ್ನು. ಇಂದಿನ ಮತದಾರ ಭವಿಷ್ಯದ ಪಾಲುದಾರ. ಇಂದಿನ ಮತದಾರ ಭವಿಷ್ಯದ ಪಾಲುದಾರ. ಇಂದಿನ ಮತದಾರ ಭವಿಷ್ಯದ ಪಾಲುದಾರ. ಭವಿಷ್ಯದ ಪಾಲುದಾರ.
ಮತದಾನ ನಮ್ಮ ಹಕ್ಕು, ಮತದಾನ ನಮ್ಮ ಹಕ್ಕು. ಚಲಾಯಿಸುವುದು ನಮ್ಮ ಕರ್ತವ್ಯ.
ನಮ್ಮ ಕರ್ತವ್ಯ. ಮತ ಚಲಾವಣೆಯು ನಮ್ಮ ಕರ್ತವ್ಯ. ಮತದಾನ ನಮ್ಮ ಹಕ್ಕು. ಮತದಾನ ನಮ್ಮ ಹಕ್ಕು. ಮತ ಚಲಾವಣೆಯು ನಮ್ಮ ಕರ್ತವ್ಯ.
ಎಲ್ಲರೂ ಬನ್ನಿರಿ, ಮತವನ್ನು ಹಾಕಿರಿ.
ಮತವನ್ನು ಹಾಕಿರಿ.
ನಿಮ್ಮ ಒಂದೊಂದೇ ಮತ, ನಿಮ್ಮ ಒಂದೊಂದೇ ಮತ ದೇಶಕ್ಕೆ ಹಿತ.
ದೇಶಕ್ಕೆ ಹಿತ.
ಮತದಾನ ನಡೆ
ಭದ್ರ ಮಾಡಿ, ಮತದಾನ ಮಾಡಿ, ಭವಿಷ್ಯವನ್ನು ಭದ್ರ ಮಾಡಿ. ಪ್ರತಿಯೊಬ್ಬರ ಮತದಾನ ದೇಶದ ಪ್ರಗತಿಗೆ ಸೋಪಾನ. ನಿನಗೆ ಅಧಿಕಾರ, ಆರಿಸು ನೀನಿಂದೆ ಸರ್ಕಾರ.
ಮತ ಹಾಕಲು ಮರೆಯಬೇಡಿ, ಅಂದು ತಪ್ಪಿಸಿ ಓಡಿ ಹೋಗಬೇಡಿ.
ಪ್ರತಿ ಮತವೂ ಅಮೂಲ್ಯ, ಪ್ರತಿ ಮತವೂ ಅಮೂಲ್ಯ. ಮರೆಯದೆ ಹೋಗಿ ಮತ ಚಲಾಯಿಸಿ. ಪ್ರತಿ ಮತವೂ ಅಮೂಲ್ಯ, ಮರೆಯದೆ ಹೋಗಿ ಮತ ಚಲಾಯಿಸಿ. ನಿಮ್ಮ ಒಂದೊಂದು ಮತವು ದೇಶಕ್ಕೆ ಹಿತವು. ನಿಮ್ಮ ಒಂದೊಂದು ಮತವು ದೇಶಕ್ಕೆ ಹಿತವು. ಚಪ್ಪಾಳೆ ಚಪ್ಪಾಳೆ, ಮತವನ್ನು ಹಾಕುವ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಮತವನ್ನು ಹಾಕುವ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸುವ, ನಾಡಿನ ಕೀರ್ತಿಯ ಬೆಳಗಿಸುವ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ನಮ್ಮ ಸರ್ಕಾರ ನಮ್ಮ ಆಯ್ಕೆಯು, ನಮ್ಮ ಸರ್ಕಾರ ನಮ್ಮ ಆಯ್ಕೆಯು, ಆರಿಸಿದ ನಾಯಕನೇ ನಮಗಾಧಾರ. ಆ ವ್ಯಕ್ತಿಯಿಂದ ದೇಶದಲ್ಲಿ ಬದುಕೇ ಬಂಗಾರ.
ಆರಿಸಿದ ನಾಯಕನೇ ನಮಗಾಧಾರ, ಆ ವ್ಯಕ್ತಿಯಿಂದ ದೇಶದಲ್ಲಿ ಬದುಕು ಬಂಗಾರ.
ಬನ್ನಿ ಬನ್ನಿ ಎಲ್ರು ಮತಗಟ್ಟೆಗೆ ಬನ್ನಿ, ಮತದಾನ ಮಾಡಿ.
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ.
ಕೇಳ್ರಪ್ಪ ಕೇಳ್ರಿ, ಮತದಾನ ಮಾಡಿ. ಸೂಕ್ತ ಅಭ್ಯರ್ಥಿಗೆ ಮತದಾನ ಮಾಡಿ. ಸೂಕ್ತ ಅಭ್ಯರ್ಥಿಗೆ ಮತದಾನ ಮಾಡಿ. ಮತದಾನ ಮಾಡಲು ಮೊದಲು ಮತಗಟ್ಟೆಗೆ ಹೋಗಲೇಬೇಕು.
ಹೋಗಲೇಬೇಕು, ಹೋಗಲೇಬೇಕು.
ಮತಗಟ್ಟೆಗೆ ಹೋಗಲೇಬೇಕು. ಅದನ್ನು ಚಲಾಯಿಸಲೇಬೇಕು. ಚಲಾಯಿಸಬೇಕು, ಚಲಾಯಿಸಬೇಕು. ಬೀದಿ ಬದಿ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರಿಗಳು,
ಬೀದಿ ಬದಿ ವ್ಯಾಪಾರಿಗಳು,
ಸೊಪ್ಪು ತರಕಾರಿ ಮಾರುವವರು,
ಸೊಪ್ಪು ತರಕಾರಿ ಮಾರುವವರು,
ಹಣ್ಣು ಹಂಪಲು ತಂಪು ಪಾನೀಯ ಮಾರಾಟಗಾರರು,
ಹಣ್ಣು ಹಂಪಲು ತಂಪು ಪಾನೀಯ ಮಾರಾಟಗಾರರು,
ಕಟ್ಟಡ ಕಾರ್ಮಿಕರು,
ಕಟ್ಟಡ ಕಾರ್ಮಿಕರು,
ಹೋಟೆಲ್ ವ್ಯಾಪಾರಿಗಳು, ವೈದ್ಯರು, ದಾದಿಯರು, ಪ್ರಯೋಗಾಲಯದವರು, ಮದುವೆಯಾಗುತ್ತಿರುವ ವಧುವರರು,
ಹೋಟೆಲ್ ವ್ಯಾಪಾರಿಗಳು, ವೈದ್ಯರು, ದಾದಿಯರು, ಪ್ರಯೋಗಾಲಯದವರು, ಮದುವೆ ಆಗುತ್ತಿರುವ ವಧುವರರು, ಅವರ ಸಂಬಂಧಿಕರು, ಯುವ ಜನಾಂಗ,
ಅವರ ಸಂಬಂಧಿಕರು, ಯುವ ಜನಾಂಗ, ವಯಸ್ಕರು, ವಯೋವೃದ್ಧರು.
ಕೇಳ್ರಪ್ಪೋ ಕೇಳಿ, ಮತದಾನ ಮಾಡ್ರಿ.
ದೇಶಕ್ಕೆ ಹಿತ, ದೇಶಕ್ಕೆ ಹಿತ, ದೇಶಕ್ಕೆ ಹಿತ.
ನಿಮ್ಮ ಮತ ಕೇಳ್ರಪ್ಪೋ ಕೇಳ್ರಿ.
ಮತದಾನ ಮಾಡಿ.
ನೀವು ಏನೇ ಕೆಲಸಗಳಿದ್ದರೂ, ಯಾವುದೇ ಸಂದರ್ಭಗಳಿದ್ದರೂ ಅದನ್ನು ತಪ್ಪಿಸಿ ಹೋಗಿ ಮತವನ್ನು ಮಾಡಿ. ದಯಮಾಡಿ ಮತದಾನ ನಮ್ಮೆಲ್ಲರ ಆದ್ಯ ಕರ್ತವ್ಯ, ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ಚಲಾಯಿಸಿದರೆ ನಮ್ಮ ಒಂದು ಆ,
ದೇಶ ಸುರಕ್ಷಾ,
ದೇಶ ಸುರಕ್ಷಾ. ಉತ್ತಮ ನಾಯಕನನ್ನು ಆರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ಆದ್ದರಿಂದ ನೀವೆಲ್ಲರೂ ಮತದಾನ ಮಾಡಲೇಬೇಕೆಂದು ನಮ್ಮೆಲ್ಲರ ಸವಿನಯ ಪ್ರಾರ್ಥನೆ.
ಎಲ್ಲರೂ ಮತದಾನ ಆರಿಸು ನಮ್ಮದೇ ಸರ್ಕಾರ.
ಸಿಕ್ಕಿದ ನಮಗೆ ಅಧಿಕಾರ,
ಸಿಕ್ಕಿದೆ ನಮಗೆ ಅಧಿಕಾರ,
ಆರಿಸು ನಮ್ಮ ನಮ್ಮದೇ ಸರ್ಕಾರ. ನಿಮ್ಮ ಭವ್ಯ ಭವಿಷ್ಯ ನಿಮ್ಮ ಬೆರಳಲ್ಲೇ ಇದೆ. ಆಸೆ ಅಮಿಷ.
ಮತದಾನ ನಮ್ಮ ಹಕ್ಕು, ಚಲಾಯಿಸುವುದು ನಮ್ಮ ಕರ್ತವ್ಯ.
ಆಯ್ಕೆಯು ನಮ್ಮದು, ಮತದಾನ ನಮ್ಮ ಹಕ್ಕು, ಚಲಾಯಿಸುವುದು ನಮ್ಮ ಕರ್ತವ್ಯ.
ನಮ್ಮ ಕರ್ತವ್ಯ.
ನಿಮಗೆ ಅಧಿಕಾರ ಆರಿಸು ನಿಮಗೆ ಸರ್ಕಾರ.
ಸಿಕ್ಕಿದೆ ನಿಮಗೆ ಅಧಿಕಾರ, ಆರಿಸಿ ನಿಮ್ಮದೇ ಸರ್ಕಾರ.
ನಿಮ್ಮ ಭವ್ಯ ಭವಿಷ್ಯ ನಿಮ್ಮ ಬೆರಳಿನಲ್ಲೇ ಇದೆ.
ನಿಮ್ಮ ಭವ್ಯ ಭವಿಷ್ಯ ನಿಮ್ಮ ಬೆರಳಿನಲ್ಲೇ ಇದೆ. ಮತ ಹಾಕಿ, ಮತ ಹಾಕಿ.
ಇಲ್ಲದಿದ್ದರೆ ನಿಮ್ಮ ಜೀವನ ವ್ಯಂಗ್ಯಚಿತ್ರವಾಗುತ್ತದೆ.
ಇಲ್ಲದಿದ್ದರೆ ನಿಮ್ಮ ಜೀವನ
ದೇಶಕ್ಕೆ ಹಿತವು, ನಿಮ್ಮ ಭವ್ಯ ಭವಿಷ್ಯ ನಿಮ್ಮ
ದೇಶಕ್ಕೆ ಹಿತವು. ನಿಮ್ಮ ಭವ್ಯ ಭವಿಷ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಬೆರಳಿನಲ್ಲೇ ಇದೆ.
ನಿಮ್ಮ ಬೆರಳಿನಲ್ಲೇ ಇದೆ.